Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತಿನ ದಿವಸ ಹಲಸಿನಕಾಯಿ Chips ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಲಸಿನಕಾಯಿ ಟೈಮ್ ಸೀಸನ್ ಇರುತ್ತಲ್ಲ, ಆವಾಗ ಇದನ್ನು ಮಾಡಿ ಒಂದಷ್ಟು ಇಟ್ಕೊಂಡ್ರೆ ಅಥವಾ ಒಣಗಿಸಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಕರಿದು ತಿನ್ಬೋದು. ನಾನಿವಾಗ ಡೈರೆಕ್ಟಾಗಿ ಕರಿಯೋದನ್ನೇ ತೋರಿಸ್ತಾ ಇದ್ದೀನಿ. ಇದು ಅಂಗಡಿಗಳಲ್ಲಿ ತೊಗೊಳ್ಳೋವಾಗ ನಿಮ್ಗೆ ಗೊತ್ತಾಗುತ್ತೆ, ಇದು ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಆದರೆ ನೀವು ಮನೆಯಲ್ಲಿ ಏನು ಕಷ್ಟ ಇಲ್ಲದೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಕಾಯಿ ಇರುತ್ತಲ್ಲ, ಸ್ವಲ್ಪ ಕಾಯಿ ಮೇಲಿರುವಂಥದ್ದು, ಹಣ್ಣಾಗಿರಬಾರ್ದು ಫುಲ್ಲು, ಆದರೆ ಬಿಡ್ಸೋಕ್ಕೆ ಚೆನ್ನಾಗಿ ಬರಬೇಕು. ಆ ಥರದ ಹಲಸಿನಕಾಯಿನ ನೀವು ಆರಿಸ್ಕೊಳ್ಳಿ. ಅದನ್ನು ನೀಟಾಗಿ ಬಿಡಿಸ್ಕೊಂಬಿಟ್ಟು ಅದನ್ನ ಏನು ಕಷ್ಟ ಇಲ್ಲದೆ ನೀವು ಈ ಥರ ಉದ್ದುದ್ದಕ್ಕೆ ಅದನ್ನು ಕಟ್ ಮಾಡ್ಕೊಳ್ಳಿ. ಬೀಜ ತೆಗೆದುಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಎಣ್ಣೆ ಕಾಯೋಕ್ಕಿಟ್ಬಿಟ್ಟು ನೀವು ಎಣ್ಣೆ ಇದು ಜಾಸ್ತಿ ಹೀರೋದೇ ಇಲ್ಲ, ಅದರಿಂದ ನೀವು ಎಷ್ಟು ಸ್ವಲ್ಪ ಕೂಡ ಎಣ್ಣೆ ಇಟ್ಬಿಟ್ಟು ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಸುಮ್ಮನೆ ಒಂದು ಪೀಸ್ ಹಾಕಿ ನೋಡಿದ್ದೀನಿ ಎಣ್ಣೆ ಕಾದಿದೆಯಾ ಅಂತ ಹೇಳಿಬಿಟ್ಟು. ಆಮೇಲೆ ನೀವು ಎಣ್ಣೆ ಕಾದಿದೆ ಅಂತ ನೋಡ್ಕೊಂಡ್ಬಿಟ್ಟು ಇದನ್ನು ಹಾಕಿ ನಿಧಾನವಾಗಿ, ಸ್ವಲ್ಪ ತುಂಬ ಜಾಸ್ತಿ ಉರಿ ಮಾಡಬೇಡಿ, ಕೆಂಪಾಗಿಬಿಡತ್ತೆ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನೀವು ಇದನ್ನು ಕರಿಬೇಕು. ನೋಡಿ, ಒಂದು ಸತಿಗೆ ನೀವು ಜಾಸ್ತಿ ಜಾಸ್ತಿನೇ ಹಿಂಗೆ ಹಾಕ್ಕೋಬೋದು ನೀವು. ನೋಡಿ, ಈ ಥರ ಹಾಕಿಬಿಟ್ಟು ನಿಧಾನವಾಗಿ ಅದನ್ನು ಕಲಿಸ್ತಾ, ಕರಿಯೋದೇನು ಹೇಳ್ಕೊಡ್ಬೇಕಾಗಿಲ್ಲ ಅಲ್ವಾ, ನೀವೇನೋ ಒಂದು ಮಾಡ್ತಾನೇ ಇರ್ತೀರ ಅಲ್ವಾ. ಈ ಥರ ಇದನ್ನು ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸುಮ್ಮನೆ ಒಂಚೂರು ಉಪ್ಪಿನ ಪುಡಿ ಅದು ಉದುರಿಸೋದನ್ನು ನಾನು ತೋರಿಸ್ತೀನಿ. ನೋಡಿ, ಯಾವ ಥರ ಇದು ಆಗ್ತಾಯಿದೆ ಗೊತ್ತಾಗತ್ತೆ ನಿಮಗೆ ನೋಡ್ತಾ ಇದ್ರೇ. ಅದು ತುಂಬ ಕಲರ್ ಬರೋದೇನು ಬೇಡ, ಆ ಥರ ಮಾಡ್ಕೊಂಡ್ಬಿಟ್ಟು ನೀವು ನೋಡಿ ಹೀಗೆ ನಿಧಾನವಾಗಿ ಹೀಗೆ ಸೈಡಲ್ಲಿ ಹೀಗೆ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಇದನ್ನು ಹೀಗೆ ಜಾಲರಿಯಿಂದಾದರೂ ತೆಗೀರಿ, ಹೀಗೆ ಆದರೂ ಹಾಕ್ಕೊಳ್ಳಿ ನೀವು. ಈಗ ಹೀಗೇ ನಾನು ಮಾಡಿದ್ದೀನಲ್ಲ, ಅದನ್ನು ಹಾಗೆ ಬಿಸಿಲಲ್ಲಿ ಕೂಡ ತುಂಬ ಚೆನ್ನಾಗಿ ಒಣಗಿಸ್ಬಿಟ್ಟು ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಹೀಗೆಲ್ಲ ತೆಗೆದ್ಬಿಡಿ.
ಮತ್ತು ಇದು ಇದಾಗ್ತಾ ಇದೆಯಲ್ಲ, ಇನ್ನೂ ಒಂದಿಷ್ಟನ್ನು ನೀವು ಕ್ಲೀನಾಗಿ ಇದರೊಳಗೆ ಹಾಕ್ಕೋಬೋದು. ನಾನು ಮೊದಲೇ ಹೇಳಿದ್ದೀನಲ್ವ, ಇದು ಏನು ಎಣ್ಣೆ ಹೀರಲ್ಲ. ಅದರಿಂದ ನೀವು ಆರಾಮಾಗಿ ಮೊದಲು ಹೀಗೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಿಮ್ಗೆ ಮೆತ್ತಗಿದೆ ಅನಿಸಿದರೆ ಬರೀ ಖಾಲಿ ಬಾಣಲಿಯಲ್ಲಿ ಕೂಡ ನೀವು ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಬೆಚ್ಚಗೆ ಮಾಡಿಬಿಟ್ಟು ಒಂದು ಡಬ್ಬಕ್ಕೆ ಹಾಕಿಟ್ಕೊಳ್ಬೋದು. ನೋಡಿ, ನಾನು ಮಾಡ್ತಾ ಇದ್ದೀನಲ್ವ, ಹಲಸಿನಕಾಯಿನ ಹೇಗೆ ಸೀಳ್ಕೊಂಡೆ ಅದೆಲ್ಲ ತೋರಿಸ್ಬಿಟ್ಟಿದ್ದೀನಿ ನಿಮಗೆ. ಒಂದು ಸ್ವಲ್ಪ ಕಾಯ್ದು ತೊಗೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಕರೆದ್ಬಿಟ್ಟು ಎಣ್ಣೆ ಅಂತೂ ಸ್ವಲ್ಪನೂ ಹೀರಲ್ಲ. ಎಷ್ಟು ಎಣ್ಣೆ ಇಟ್ಟಿದ್ದೆ ಅಂತ ನೀವು ನೋಡಿದ್ರಿ ಅಲ್ವಾ, ಅಷ್ಟೇ ಇದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದಕ್ಕೆ ಉಪ್ಪಿನ ಪುಡಿ, ಖಾರದ ಪುಡಿ ನಿಮ್ಗೆ ಹೆಂಗೆ ಬೇಕೋ ಹಾಗೆ ನೋಡಿ ಆಲ್ರೆಡಿ ಕರೆದು ಇಟ್ಟಿದ್ದೀನಿ. ನೋಡಿ, ಹೀಗೆ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆವಾಗ ನೀವು ಡಬ್ಬದಲ್ಲಿ ಹಾಕಿಟ್ಕೊಂಡು ಯಾವಾಗ ಬೇಕೋ ಅದು ಆವಾಗ ನೀವು ಯೂಸ್ ಮಾಡ್ಕೋಬೋದು. ಇಷ್ಟು ಕಾಸ್ಟ್ಲಿ ಐಟಮ್ನ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ಈ ಥರ ಸುಮಾರು ಐಟಮ್ಸ್ನ ನಾನು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ. ನಮಸ್ಕಾರ.